ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ತ್ರಿಕಾಲ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ಹೋದ ಎಪಿಸೋಡಲ್ಲಿ ಮಳವಳ್ಳಿ ಇತಿಹಾಸದ ಬಗ್ಗೆ ಹೇಳಿದ್ದೆ. ಮೊದಲು ಆ ಮಳವಳ್ಳಿ ಇತಿಹಾಸ ಯಾರು ನೋಡಿಲ್ಲ, ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋರು ಡಿಸ್ಕ್ರಿಪ್ಷನ್ ಕೆಳಗಡೆ ಅದ್ರ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಮಳವಳ್ಳಿ ಇತಿಹಾಸ ಫಸ್ಟ್ ನೋಡಿ. ವೀಕ್ಷಕರೇ, ಈ ಮಳವಳ್ಳಿ ಕೋಟೆ ಬಗ್ಗೆ ನಾನು ಎಪಿಸೋಡ್ ಮಾಡ್ತೀನಿ ಅಂತಂದಿದ್ದೆ. ಈ ಮಳವಳ್ಳಿ ಕೋಟೆ ಯಾವುದಪ್ಪ ಅಂತಂದರೆ ಇತಿಹಾಸ ತಜ್ಞರಲ್ಲಿ ಹಲವಾರು ಭಿನ್ನಾಭಿಪ್ರಾಯಗಳು ಮೂಡಿವೆ. ಹದಿನೇಳನೇ ಶತಮಾನದಲ್ಲಿ ಈ ಕೋಟೆಗೆ ದಾಖಲೆಗಳು ಸಿಗ್ತದೆ. ಆದರೆ ಕೆಲವು ಇತಿಹಾಸ ತಜ್ಞರ ಪ್ರಕಾರ ವಿಜಯನಗರ ಕಾಲದಲ್ಲಿ ಇದ್ದಂತಹ ಪಾಳ್ಯಗಾರರು ಮತ್ತು Mysore ಒಡೆಯರು ಇವರಿಬ್ಬರಲ್ಲಿ ಒಬ್ಬರು ಈ ಕೋಟೆಯನ್ನು ಕಟ್ಟಿಸಿರ್ತಾರೆ ಅಂದ್ಬಿಟ್ಟು ಈಗಲೂ ಕೂಡ ಇತಿಹಾಸ ತಜ್ಞರಲ್ಲಿ ಭಿನ್ನಾಭಿಪ್ರಾಯ ಮೂಡಿದೆ ಅಂತ ಹೇಳ್ಬೋದು. ಈ ಹದಿನೇಳನೇ ಶತಮಾನದಲ್ಲಿ Mysore ಒಡೆಯರ ನಂತರ ಸರ್ವಾಧಿಕಾರಿಯಾಗಿ ಮೆರೆಯುತ್ತಿದ್ದಂತಹ ಹೈದರ್ ಅಲಿಯು ಮೈಸೂರಿನಲ್ಲಿ ಸರ್ವಾಧಿಕಾರಿಯಾಗಿ ಮೆರೆಯುತ್ತಿದ್ದಂತಹ ಕಾಲ ಆಗಿರ್ತದೆ. ಹೈದರ್ ಅಲಿಯು ತನ್ನ ಮಗನಿಗೆ tippu ಸುಲ್ತಾನನಿಗೆ ಈ ಮಳವಳ್ಳಿ ಎಂಬ ಪ್ರದೇಶವನ್ನು ಜಾಗೀರಾಗಿ ಕೊಟ್ಟಿರ್ತಾನೆ. ಜಾಗೀರು ಅಂದರೆ ಏನಪ್ಪ ಅಂತ ಅನ್ಬೋದು. ಜಾಗೀರು ಅಂದರೆ ಮಳವಳ್ಳಿಯಲ್ಲಿ ಸಂಗ್ರಹಣೆ ಆಗುವ ಎಲ್ಲ ತೆರಿಗೆ ಹಣವನ್ನು tippu ಸುಲ್ತಾನ್ ಅಭಿವೃದ್ಧಿ ಕಾರ್ಯಕ್ಕೂ ಅಥವಾ ತನ್ನ ಸ್ವಕಾರ್ಯಕ್ಕೂ ಬಳಸಿಕೊಳ್ಳಬಹುದಾದಂಥ ಒಂದು ಅಧಿಕಾರವಾಗಿರ್ತದೆ. ಅದನ್ನು ಜಾಗೀರು ಅಂತ ಕರಿಬೋದಾಗಿತ್ತು. ಹೈದರ್ ಅಲಿ ತನ್ನ ಮಗನಿಗೆ ಆ ಪವರ್ನ ಕೊಟ್ಟಿರ್ತಾನೆ. ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಅಂದ್ಕೊಂಡಂಗೆ ಇವನು ಮಳವಳ್ಳಿನ ಪಡ್ಕೊಂಡಿರ್ತಾನೆ ಜಾಗೀರಾಗಿ. ಅಂದ್ಕೊಂಡಿದ್ದ ತಕ್ಷಣ ಅದು ಏನು ಹೂವಿನ ಹಾಸಿಗೆ ಆಗಿರಲ್ಲ. tippu ಸುಲ್ತಾನ್ ಸಾವಿರದ ಏಳ್ನೂರ ಅರವತ್ತೊಂದರಿಂದ ಬಹಳ ನಷ್ಟವನ್ನು ಅನುಭವಿಸ್ಕೊಡ್ತಾನೆ ಅಂತ ಹೇಳ್ಬೋದು. ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಮರಾಠರು ಮತ್ತು ಹೈದರಾಬಾದ್ ನಿಜಾಮರು ದಾಳಿ ಮಾಡ್ತಾಯಿದ್ರೆ, ದಕ್ಷಿಣದಿಂದ ಉತ್ತರಕ್ಕೆ ಅಂದರೆ Mysore ರಾಜಧಾನಿಯಾಗಿದ್ದಂಥ ಶ್ರೀರಂಗಪಟ್ಟಣಕ್ಕೆ ಬ್ರಿಟಿಷರು ಮುತ್ತಿಗೆ ಹಾಕಿರ್ತಾರೆ. ತ್ರಿಕೂಟ ಸೈನ್ಯವನ್ನು ಹೊಂದಿದ್ದಂಥ ಬ್ರಿಟಿಷರು tippu ಸುಲ್ತಾನನ್ನು ಹೇಗಾರು ಮಾಡಿ ಸೋಲಿಸ್ಬೇಕು ಅಂತ ಒಂದು ಉದ್ದೇಶ ಈ ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾ ಇರ್ತಾರೆ. ಮಳವಳ್ಳಿ ಕೋಟೆಯನ್ನು ಅನೇಕ ಅಭಿವೃದ್ಧಿಗಳನ್ನು ಮಾಡ್ತಾ ಇರ್ತಾನೆ tippu ಸುಲ್ತಾನ್. ಆದರೆ ಸಾವಿರದ ಏಳ್ನೂರ ಅರವತ್ತೊಂದರಲ್ಲೇ ಮೇ ನಾಲ್ಕರಲ್ಲಿ ಬ್ರಿಟಿಷ್ ಸೈನ್ಯ ಅಧಿಕಾರಿಯಾಗಿದ್ದಂತಹ ಲಾರ್ಡ್ ವೆಲ್ಲೆಸ್ಲಿಯವರು ಬೆಂಗಳೂರಿನಿಂದ ಕಾನ್ಕಾನ್ಹಳ್ಳಿ ಮಾರ್ಗದ ಮುಖಾಂತರ Mysore ರಾಜಧಾನಿಯಾಗಿದ್ದಂತಹ ಶ್ರೀರಂಗಪಟ್ಟಣಕ್ಕೆ ದಾಳಿ ಮಾಡಬೇಕು ಅಂತ ಒಂದು ರೂಟ್ ಮ್ಯಾಪ್ ಹಾಕೊಂಡಿರ್ತಾರೆ. ಆಗಿನ ಕಾಲದಲ್ಲಿ ಕಾನ್ಕಾನ್ಹಳ್ಳಿ ಅಂತಂದರೆ ಈಗಿನ ಕಾಲದ ಹೆಸರು ಕನಕಪುರ. ಕನಕಪುರದ ಮಾರ್ಗವನ್ನು ಅನುಸರಿಸಿದಂತಹ ಲಾರ್ಡ್ ವೆಲ್ಲೆಸ್ಲಿ ಕೂಡ ಕನಕಪುರದ ಕೋಟೆಯನ್ನು ವಶ ಮಾಡ್ಕೋತಾನೆ. ಯಾರು ಕೂಡ ಕನಕಪುರದ ಕೋಟೆಯ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ, ಅದು ಅದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಕನಕಪುರದ ಕೋಟೆಯನ್ನು ನಾನು ಚಿತ್ರೀಕರಣ ಮಾಡಿದ್ದೀನಿ, ಅದನ್ನು ಕೂಡ ಒಂದ್ಸರಿ ಹೋಗಿ ನೋಡಿ. ಈಗ ಮಳವಳ್ಳಿಗೆ ಬರ್ತೀನಿ.
ಮೇ ಹತ್ತು ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಈ ಲಾರ್ಡ್ ವೆಲ್ಲೆಸ್ಲಿ ತನ್ನ ಸೇನೆಯೊಂದಿಗೆ ಮಳವಳ್ಳಿಗೆ ಬರ್ತಾನೆ. ವೀಕ್ಷಕರೇ, ಸುಲಭವಾಗಿ ಲಾರ್ಡ್ ವೆಲ್ಲೆಸ್ಲಿ ಬೆಂಗಳೂರಿನಿಂದ ಮಳವಳ್ಳಿ ಕೋಟೆಯನ್ನು ಆಕ್ರಮಿಸಿರಲ್ಲ. ಅವನು ಬರುವಂಥ ಮಾರ್ಗದಲ್ಲಿ ಹಲವಾರು ಅಡೆತಡೆಗಳು ಕಂಡುಬಂದಿರ್ತದೆ. ಅದು ಕೂಡ ಮೇ ತಿಂಗಳಾಗಿರೋದ್ರಿಂದ ಮಳೆ ಬೀಳುವ ಕಾಲ ಆಗಿರ್ತದೆ. ಹಲವಾರು ಸೈನಿಕರು ಹಸಿವಿನಿಂದ ಸತ್ತೋಗ್ತಾರೆ. ನೀವು ನೋಡ್ಬೋದು, ಕನಕಪುರದ ಕೋಟೆ ಬಗ್ಗೆ ನಾನು ಆಗಲೇ ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಅಂತ ಹೇಳಿದ್ದೆ. ಕೆಲವೊಂದು ಇತಿಹಾಸಕಾರರ ಪ್ರಕಾರ ಕನಕಪುರದ ಕೆರೆ ಮತ್ತು ಕಾಲುವೆಗಳಿಗೆ tippu ಸುಲ್ತಾನು ಬ್ರಿಟಿಷರು ಬಂದು ಆಶ್ರಯ ಪಡ್ಕೊಳ್ತಾರೆ ಅಂದ್ಬಿಟ್ಟು ಅಲ್ಲಿ ವಿಷ ಹಾಕಿರ್ತಾನೆ ಕೆರೆಯ ನೀರಲ್ಲಿ, ಕುಡಿದು ಸತ್ತೋಗ್ಬಿಡ್ಲಿ ಅಂದ್ಬಿಟ್ಟು. ಈ ಕೆಲವೊಂದು ಘಟನೆಗಳು ಇತಿಹಾಸದಲ್ಲಿ ದಾಖಲಾಗಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಮೇ ಹತ್ತಕ್ಕೆ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಮಳವಳ್ಳಿಗೆ ಬರ್ತಾರೆ ಲಾರ್ಡ್ ವೆಲ್ಲೆಸ್ಲಿ. ಆಯಕಟ್ಟಿನ ಪ್ರದೇಶ ಆಗಿರುವಂತಹ ಮಳವಳ್ಳಿ ಕೋಟೆಯು ಅಚ್ಚುಕಟ್ಟಾದ ಒಂದು ನಿರ್ವಹಣೆಗೆ ಹೆಸರುವಾಸಿಯಾಗಿರ್ತದೆ ಅಂತ ಹೇಳ್ಬೋದು. ಈ ಮಳವಳ್ಳಿ ಕೋಟೆ ವಶಪಡಿಸ್ಕೊಂಡ್ರೆ ಶ್ರೀರಂಗಪಟ್ಟಣಕ್ಕೆ ಹೋಗೋಕ್ಕೆ ತುಂಬ ಸುಲಭ ಆಗ್ತದೆ ಅಂದ್ಬಿಟ್ಟು ಲಾರ್ಡ್ ವೆಲ್ಲೆಸ್ಲಿ ಈ ಮಳವಳ್ಳಿ ಕೋಟೆನ ವಶಪಡಿಸ್ಕೊಳ್ಳೇಬೇಕು ಅಂದ್ಬಿಟ್ಟು ಆತುರವಾಗಿ ಬಂದಿರ್ತಾನೆ ಅಂತ ಹೇಳ್ಬೋದು. ಬಂದು ನೋಡಿದಾಗ tippu ಸುಲ್ತಾನ್ ಮತ್ತು ಸಿದ್ದೇಶ್ವರ ಇವರಿಬ್ಬರು ಕೂಡ ಮಳವಳ್ಳಿ ಸಮೀಪದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಇರ್ತಾರೆ. ಈ ಕದನದಲ್ಲಿ ಏನಾಗ್ತದೆ ಅಂದರೆ tippu ಸುಲ್ತಾನ್ ಮತ್ತು ಸಿದ್ದೇಶ್ವರ ಅನ್ನೋರು ಸೋತು ಎದುರುಕೊಂಡು ಶ್ರೀರಂಗಪಟ್ಟಣದ ರಾಜಧಾನಿಗೆ ಓಡೋಗ್ತಾರೆ. ಸುಮ್ಮನೆ ಓಡೋಗಿರಲ್ಲ, ಬ್ರಿಟಿಷರ ಹಲವಾರು ದಾಳಿಗಳಿಂದ ತಪ್ಪಿಸ್ಕೊಂಡು ಪ್ರಾಣ ಉಳಿಸ್ಕೊಂಡ್ರೆ ಸಾಕಪ್ಪ ಅನ್ನೋ ಲೆವೆಲ್ಗೆ ಹೊಂಟೋಗ್ಬಿಟ್ಟಿರ್ತಾರೆ. ಆ ಲೆವೆಲ್ಗೆ ಏನು ಮಾಡಿರ್ತಾರೆ ಅಂದರೆ ಬ್ರಿಟಿಷರ ಸೈನಿಕರು tippu ಸುಲ್ತಾನ್ಗೆ ಎದುರಾಳಿಯಾಗಿ ಕಂಡು ಬಂದಿರ್ತಾರೆ. ವೀಕ್ಷಕರೇ, ಈ tippu ಸುಲ್ತಾನ್ ಸುಮ್ಮ ಸುಮ್ಮನೆ ಹೋಗಿರಲ್ಲ. ಇಷ್ಟೊಂದು ಅಚ್ಚುಕಟ್ಟಾಗಿರುವಂಥ ಪ್ರದೇಶ ಬ್ರಿಟಿಷರಿಗೆ ಎಲ್ಲಿ ಸಿಕ್ಬಿಡ್ತದೋ ಅಂತ ಒಂದು ಉದ್ದೇಶದಿಂದ ಏನು ಮಾಡ್ತಾನೆ ಅಂದರೆ ಮಳವಳ್ಳಿ ಕೋಟೆಯನ್ನು ಸರ್ವನಾಶ ಮಾಡಾಕ್ಬಿಡ್ತಾನೆ. ಈಗ ಅಟ್ ಪ್ರೆಸೆಂಟ್ ಮಳವಳ್ಳಿ ಕೋಟೆ ಅಂದರೆ ಒಂದು ಆರ್ಚ್ ಬಂದಿರುತ್ತೆ, ಆರ್ಚ್ ಮಾತ್ರ ಕಾಣಿಸ್ತಾ ಇರುತ್ತೆ, ಅಲ್ಲಿ ಇಲ್ಲಿ ಒಂದು ದೇವಸ್ಥಾನ ಉಳ್ಕೊಂಡಿರುತ್ತೆ. ಇದಕ್ಕೂ ಮುಂಚೆ ಮಳವಳ್ಳಿ ಕೋಟೆ ಬೃಹತ್ತಾಕಾರವಾಗಿ ಕಂಡು ಬರ್ತಾ ಇತ್ತು ಅಂತ ಹೇಳ್ಬೋದು. ಈಗ ಯಾವುದೇ ತರಹದ ಗೋಡೆ ಗೀಡೆ ಏನೂ ಇಲ್ಲ. ಹೆಸರು ಮಾತ್ರ ಮಳವಳ್ಳಿಯಲ್ಲಿ ಒಂದು ಕೋಟೆ, ಕೋಟೆ ರೋಡು, ಕೋಟೆ ರಸ್ತೆ, ಕೋಟೆ ಬೀದಿ ಅಂತ ಹೇಳ್ತಾರೆ ಹೊರತು ಈಗ ಯಾವ ಕೋಟೆನೂ ಕಾಣಿಸ್ತಾ ಇರಲ್ಲ. ಕನಕಪುರದ ಕೋಟೆನೂ ಹಂಗೆ ಮಾಡಿರ್ತಾನೆ tippu ಸುಲ್ತಾನ್. ಲಾರ್ಡ್ ವೆಲ್ಲೆಸ್ಲಿ ಬಂದಾಗ ಇಲ್ಲಿ ಆಶ್ರಯ ಪಡ್ಕೊಬಿಡ್ತಾರೋ ಅಂತ ಎರಡು ಸರಿ ಕನಕಪುರದ ಕೋಟೆಯನ್ನು ಸರ್ವನಾಶ ಮಾಡಾಕಿರ್ತಾನೆ. ಎಲ್ಲಿ ಶತ್ರುಗಳಿಗೆ ಆಶ್ರಯ ತಾಣವಾಗಿ ಉಳ್ಕೊಬಿಡುತ್ತದೋ ಅನ್ನೋ ಉದ್ದೇಶದಿಂದ ಮಾಡಿರ್ತಾನೆ. ಮಳವಳ್ಳಿ ಕೋಟೆನೂ ಸರ್ವನಾಶ ಮಾಡಿರ್ತಾನೆ ಅಂತ ಹೇಳ್ಬೋದು. tippu ಸುಲ್ತಾನ್ ಯಾವಾಗ ಮಳವಳ್ಳಿ ಕೋಟೆಯನ್ನು ನಾಶ ಮಾಡಿರ್ತಾನೋ ಅವಾಗಿನಿಂದ tippu ಸುಲ್ತಾನ್ ಅಧೋಗತಿ ತೀವ್ರವಾಗಿ ಇಳೀತದೆ ಅಂತ ಹೇಳ್ಬೋದು. ಹಿರಿಯರ ನಂಬಿಕೆ ಇರ್ಬೋದು ಅಥವಾ ಆಗಿನ ಕಾಲದ ಅವರ ನಂಬಿಕೆಯ ಪ್ರಕಾರ ಮಳವಳ್ಳಿ ಎಂಬ ಪ್ರದೇಶಕ್ಕೆ ಯಾರೇ ಕೂಡ ಹಾನಿ ಮಾಡಿದರೂ ಆ ಮಳವಳ್ಳಿ ಕೋಟೆ ಕಾಯ್ತಿರುವಂತಹ ದಂಡಿನ ಮಾರಮ್ಮ ಅವರನ್ನು ಶಿಕ್ಷಿಸ್ತದೆ ಅಂತ ಒಂದು ಉದ್ದೇಶ ಕಂಡು ಬಂದಿರುತ್ತೆ. ಇದು ಕೂಡ ಯಾರಿಗೆ ಏನಾಗಿರ್ತದೋ ಅಂತ ಗೊತ್ತಾಗಲ್ಲ. ಇಲ್ಲಿ ಬ್ರಿಟಿಷರು ಗೆದ್ದಿರ್ತಾರೆ, ಆದರೆ ಕೋಟೆ ನಾಶ ಮಾಡಿರೋನು tippu ಹೆಸರು ಕಂಡು ಬಂದಿರುತ್ತೆ. ಅದಾದಮೇಲೆ ಲಾರ್ಡ್ ವೆಲೆಸ್ಲಿ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾನೆ. ಮಳವಳ್ಳಿ ಎಂಬ ಆರ್ಥಿಕವಾಗಿ ಬೆಳೆಯುತ್ತಿದ್ದಂಥ ವ್ಯಾಪಾರ ಕೇಂದ್ರವಾಗಿರ್ತದೆ. ಆ ಮಳವಳ್ಳಿ ಕೋಟೆನ tippu ಸುಲ್ತಾನ್ ಪಡ್ಕೊಂಡಿದ್ದ. ಆ ಕೋಟೆಯ ಕತೆ ನಿಮ್ಗೆಲ್ರಿಗೂ ಈಗ ಗೊತ್ತಾಗಿದೆ ಅನ್ಕೋತೀನಿ. ಇಷ್ಟೆಲ್ಲ ಹೇಳ್ದಲ್ಲಪ್ಪ, ಇದಕ್ಕೇನೇನು ಪ್ರೂಫು ಅಂತ ಕೇಳೇ ಕೇಳ್ತಾರೆ. ಆ ಪ್ರೂಫ್ಗಳನ್ನೆಲ್ಲ ನಾನು ವಿಡಿಯೋ ಎಂಡಲ್ಲಿ ನಾನು ಹಾಕಿರ್ತೀನಿ, ದಯವಿಟ್ಟು ನೋಡಿ. ಇತಿಹಾಸನ ಇತಿಹಾಸವಾಗಿ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಉಪ್ಪು ಖಾರ ಸೇರಿಸಿ ಯಾವುದೂ ಇಲ್ಲ. ಇತಿಹಾಸನ ಇತಿಹಾಸ ಥರ ಹೇಳಿದ್ದೀನಿ. ಇದೇ ರೀತಿ ನಿಮ್ಮ ಊರು, ನಿಮ್ಮ ಗ್ರಾಮ, ನಿಮ್ಮ ಹೋಬಳಿ, ನಿಮ್ಮ ತಾಲೂಕಿನಲ್ಲಿ ಇತಿಹಾಸಗಳು ಕಂಡು ಬಂದಿರ್ತದೆ. ಅಂಥ ಇತಿಹಾಸಗಳು ನಿಮ್ಗೇನಾದ್ರು ಗೊತ್ತಿದ್ದು ಅದರ ಉಲ್ಲೇಖ ಏನಾದರೂ ಕಂಡು ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅಂಥ ಊರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರಾ ಅವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಅಂತ.